ಆದರೆ ಫಸ್ಟ್ ಟೈಮು ಕರ್ನಾಟಕದ ಅತಿ ಎತ್ತರದ ಶಿಖರನ ಟ್ರಯಲ್ ಮಾಡ್ತಿದ್ದೀನಿ ನೋಡಿ. ನಮಗೆ ಮನುಷ್ಯರಿಗೆ ಹತ್ತ ಕಷ್ಟ, ದನಗಳು ಮೇಯೋಕೆ ಇಲ್ಲೆಲ್ಲ ಮೇಲೆ ಬಂದು ಸಗಣಿ ಹಾಕ್ಕೊಂಡು ಹೋಗಿದೆ. ಹಾಂ, ಟಾಪ್ ವ್ಯೂ ಪಾಯಿಂಟ್ ಅಂದ್ಕೊಂಡು ಖುಷಿಲಿ ಬಂದ್ವಿ, ನಡೆಯೋಕ್ಕಾಗ್ತಾರೆ. ಟೈಟ್ ಪ್ಯಾಂಟು ಹಿಂಸೆ ಆಗ್ತಿದೆ ಸಿಕ್ಕಾಪಟ್ಟೆ. ನೋಡಿ ಈ ಕಡೆ ಚಿಕ್ಕಮಗಳೂರು ನೇತ್ರಾವತಿ ಪೀಕು, ಆಮೇಲೆ mullayanageri ಬೆಟ್ಟಕ್ಕೆ ಬರೋರು ಆನ್ಲೈನ್ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ ಇವಾಗ. ದಯವಿಟ್ಟು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ. ಮಾತಾಡೋದು ಮಿಸ್ಟೇಕರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆನ್ಲೈನ್ ಗ ದಿನಕ್ಕೆ ಸಾವಿರದ ಇನ್ನೂರು ಗಾಡಿಗಳು ಮಾತ್ರ. ಬೆಳಗ್ಗೆ ನಾವು ಸೆವೆನ್ ಫಿಫ್ಟಿಗೆ ಬಂದಿದ್ವಿ. ಆನ್ಲೈನ್ ಬುಕ್ಕಿಂಗ್ ಸೇರಿ ನಮ್ಮದು ಏಳ್ನೂರ ಮೂರನೇ ಗಾಡಿ. ನಾವು ಅಲ್ಲೇನು ಗೇಟ್ ಬರುತ್ತಲ್ಲ, ಚೆಕ್ಕಿಂಗ್ ಪೋಸ್ಟು, ಆನ್ಲೈನ್ ಬುಕ್ಕಿಂಗ್ ಆ ಪಾಯಿಂಟಿಗೆ ಬರೋದ್ರೊಳಗೆ ನಮಗೆ ಏಳ್ನೂರು ಗಾಡಿ ಆಗಿತ್ತು. ನಮಗಿಂತ ಮುಂಚೆ ಬಂದು ತುಂಬ ಹೋಗಿದ್ದಾರೆ. ಯಾರು ಸ್ವರ್ಗ ನೋಡ್ತೀರೋ ನೋಡ್ಬಿಟ್ರಪ್ಪ. ಹಾಂ, ಗಾಳಿ ದೂಡ್ತಾ ಇದೆ, ಏನೋ ಕಾಣ್ತಾ ಇದೆ, ಎಲ್ಲ ಫುಲ್ ಇದೆ ಹೊರಗಡೆ ಕೆಳಗಡೆ ಎಲ್ಲ ಟಾಪಲ್ಲಿ ಹತ್ತು ಬಂದಿರೋದ್ರಿಂದ ಮಾತಾಡೋಕೆ ಕಷ್ಟ ಆಗ್ತಿದೆ. ಸಿಕ್ಕಾಪಟ್ಟೆ ಫಾಗು. ಹೊಸ ಹೊಸ ಜೋಡಿಗಳೆಲ್ಲ ಬಂದಿದೆ. ಟಾಪ್ ಕೋಟೆ ಥರ ಇದೆ. ನಮ್ಮ ಕಡೆ ನೋಡಿ ಯಾವತ್ತಿದೆ ಬೇಗ ಕೊಡೋಣ ಕಬ್ಬಣ ನೋಡ್ಕೊಳ್ಳಿ ನಮ್ಮ ಕಡೆ ಮಕ್ಕಳ ಪರಿಸ್ಥಿತಿ. ದೊಡ್ಡ ಇದ್ರು ಬಂದಿರೋದೇ ನೋಡೋಕೆ ಕಷ್ಟ ಆಗಲಿ ಸುಖ ಆಗಲಿ ಎಂಜಾಯ್ ಮಾಡ್ಬೇಕಷ್ಟೇ ಅಲ್ವಾ? ನೋಡಿ ಹೆಂಗಿದೆ ಪೀಕ್. ಟಾಪ್ ವ್ಯೂ ಪಾಯಿಂಟ್ಗೆ ಹೋಗ್ತೀವಿ. ಹಾಂ ಬನ್ನಿ ಹೋಗೋಣ ಮೇಲೆ. ಇದು ನೋಡೋಕೆ ಹೆಂಗೆ ಕಾಣಿಸುತ್ತೆ ನೋಡಿ. ಸೋಮೇಶ್ವರ ಟೆಂಪಲ್ ಇದು ಮಾಡಿದ್ದಾರೆ, ಕಲ್ಲಲ್ಲಿ ಕಟ್ಟಿ ಆ ರೀತಿ ಮಾಡಿದ್ದಾರೆ. ಇಲ್ಲಿ ಲೋಕಲ್ ಕಲ್ಲು ಏನು ಸಿಗುತ್ತೆ, ಬಳಚಾದ ಕಲ್ಲು, ಈ ಅದನ್ನೇ ಯೂಸ್ ಮಾಡಿದ್ದಾರೆ.
ಯಾವ ರೀತಿ ಇದೆ ಅಂತ
ನೋಡ್ಬಿಟ್ರಪ್ಪ. ಒಳಗಡೆ ನಾವು ಹಾಲೋ ಇಲ್ಲ, ಕಿಕ್ಕಿರಿದಾದ ಜಾಗ. ಸಿಂಗಲ್ ಒಬ್ಬರು ಪಾಸ್ ಆಗ್ಬೋದು ಅಷ್ಟೇ, ಒಬ್ಬರು ಅದು ಕ್ರಾಸ್ ಆಗಿ ಪಾಸ್ ಆಗಬೇಕು.
ಅದೇ ಹಸಿರು ಕೆತ್ತಾರಲ್ಲ ಮರ ಕಲ್ಲು ಮೇಲೆ.
ಹಾಂ, ಇದು ಇಲ್ಲೆಲ್ಲ ಲೋಕಲ್, ಇಲ್ಲಿ ಮೇಲೆ ಏನು ಈ ಗುಡ್ಡದ ಮೇಲೆ ಕಲ್ಲು ಸಿಗುತ್ತೆ, ಇದನ್ನೇ ಯೂಸ್ ಮಾಡಿಕೊಂಡು ಇಲ್ಲೆಲ್ಲ ಆಲ್ಮೋಸ್ಟ್ ಕಲ್ಲುಗಳೆಲ್ಲ ಹಾಸಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ನೋಡಿ ಅಲ್ಲೆಲ್ಲ ಫೋಟೋ ಅದು ಇದು ಕೊಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಬರೀ ಟಾಪಿಗೆ ಹೋಗೋಣ. ನೋಡಿ ಹೆಂಗಿದೆ ಹೋಗ್ತಾ ಪ್ಲೇಸು. ಓ, ಇಲ್ಲಿ ದೇವಸ್ಥಾನ ಇದೆ. ಓ, ಇಲ್ಲಿ ನೆಟ್ವರ್ಕ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅಂದ್ಕೊಳ್ತೀನಿ ನಾನು. ಕರೆಂಟ್ ಇದೆ, ಗಂಟೆ ಏನೋ ವಿಶೇಷವಾಗಿದೆ ಅಲ್ಲಿ ಮೇಲೆ ಟಾಪಲ್ಲಿ. ನೋಡಿ ಅಂತ ಇದು ಕೆಲವರಿಗೆ ನೋಡ್ದಲೇ ಇರೋರಿಗೆ ಕರ್ನಾಟಕದ ಅತಿ ಎತ್ತರದ ಪ್ರದೇಶ ಮುಳ್ಳಯ್ಯನಗಿರಿನ ತೋರಿಸಿದ್ದೀನಿ. ನಮ್ಮ ಹೊಸ ಯೂಟ್ಯೂಬರ್.
ಮಳೆಲೆಲ್ಲ ಬರಕ್ಕೆ ಆಗ್ತಲ್ವಾ ಅಂತ ಒಳ್ಳೆ ಹೂವಿನ ಗಿಡ ಬೆಳ್ದಾರ ನೋಡಿ.
ಹೂವಿನ ಗಿಡ ಬೆಳೆದಿರೋದು ಹಂಗೆ ಹಳ ಬಂದಿರೋದಾದ್ರೆ ಇಲ್ಲಿ ನೋಡಿ ಚೆನ್ನಾಗಿದೆ ಪೀಕು.
ಕಾಡ್ ಗಿಡ
ಏನೋ ವಿಶೇಷ
ಸೇವಂತಿಗೆ ಎಲ್ಲ ಕಣಯ್ಯ.
ಸಖತ್ತಾಗಿದೆ ಗಿಡ ನೋಡಿ,
ಹೆಂಗೈತೆ
ಏನು ಸಖತ್ತಾಗಿದೆ. ಇದೆಲ್ಲ ಫುಲ್ ಇಲ್ಲೇ ಎಲ್ಲ ಇದೆ.
ಬಡ್ಡಿಂದ
ಜನರೇಟರ್, ಕರೆಂಟ್ ವ್ಯವಸ್ಥೆಗೆ ಜನರೇಟರ್ ರೂಮ್ಗಳೆಲ್ಲ ಇದೆ.
ನೋಡಿ ಮ್ಯಾಲೆಲ್ಲ ತರನ್ ತರದ ಹೂ ಗಿಡ ಬಿಡ್ತಾರೆ ಕಾಡಲ್ಲಿ.
ಹಾಂ, ಅಲ್ಲೆಲ್ಲ ಡಿಸೈನ್ ಅಲ್ಲಿ ಒಳಗಡೆ ಯಾರು ಕಿತ್ಕೋಬಾರ್ದು ಅಂತ ಆ ಬೇಲಿ ಮೆಸ್ ಥರ ಬಿಟ್ಟಿದ್ದಾರೆ ನೋಡಿ.
ಮ್ಯಾಲ್ ಮತ್ತೆ ಮುಳ್ಳಂಗೈತಲ್ಲ, ಅದಕ್ಕೆ mullayanageri ಅಂತ ಇಟ್ಕೋಬೋದು.
<laughs> ಹಾಂ, ಅದ್ಭುತವಾದ ಪ್ಲೇಸ್ ನೋಡಿ. ಇಲ್ಲಿ ಏನಾದ್ರು ದೇವಸ್ಥಾನ ಇದೆ ಗೊತ್ತಿಲ್ಲ ನಮಗೂ ಕೂಡ. ಇಲ್ಲಿ ವಾಸ ಕೂಡ ಇದ್ದಾರೆ ನೋಡ್ಕೊಳ್ಳೋರು, ಸೆಕ್ಯೂರಿಟಿ. ನೀರು ಅಲ್ಲಿ ಕೆಳಗಿಂದ ಮೇಲ್ ಬರ್ಬೇಕಂದ್ರೂ ಕಷ್ಟ ಇದೆ. ಇದು ನೋಡಿ ನೀರು ಹೋಗೋಕ್ಕೆ ಪೈಪು ಯಾವ ರೀತಿ ಮಾಡಿದ್ದಾರೆ. ಜೀವನದಲ್ಲಿ ಒಂದು ಆಸೆ ಇತ್ತು mullayanageri ಒಂದ್ ದಿನ ನೋಡ್ಬೇಕು ಅಂತ. ಆ ಆಸೆ ಇವತ್ತು ಕೂಡ ಈಡೇರ್ತು ನಂದು. ನೋಡಿ ಗೋಡೆ ಕಟ್ಟಿದ್ದಾರೆ ಸೇಫ್ಟಿ ಪರ್ಪಸ್ಸಿಂದ. ಇಲ್ಲಿ ಏನಂದ್ರೆ ಈ ಕ್ಲೌಡ್ ಇದೆ ಫುಲ್ಲು, ಕ್ಲೌಡ್ ಇಲ್ದಾಗ ಬರಬೇಕು. ಹೆವಿ ಕ್ಲೌಡ್ ಆಯ್ತು ಇಲ್ಲಿ.
ಕಾಣಿಸ್ತಿಲ್ಲ.
ಹಾಂ, ಇಲ್ಲೇನು ಕಾಣಿಸ್ತಾ ಇಲ್ಲ ನಮಗೂ ಕೂಡ. ಇದೇ ನೋಡಿ ಟಾಪ್ ವ್ಯೂ ಪಾಯಿಂಟು. ಇಲ್ಲಿಂದ ನಿಂತು ನೋಡಿ ನಾವೇನು ಕೆಳಗಿಂದ ಗುಂಡಿಯಿಂದ ಬಂದಿದ್ದೀವಿ ಆ ಪಾಯಿಂಟ್ ಎಲ್ಲ ಕಾಣುತ್ತೆ ಕ್ಲಿಯರಾಗಿ. ಆದ್ರೆ ಈಗ ಫಾಗ್ ಇರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ಇದೇನಪ್ಪ ದೇವಸ್ಥಾನನ? ಇಲ್ಲೊಂದು ದೇವಸ್ಥಾನ ಇದೆ. ನೋ ಫೋಟೋಗ್ರಫಿ ಅಂತ ಹಾಕಿದ್ದಾರೆ, ಒಳಗಡೆ ಫೋಟೋ ತೆಗಿಯಂಗೆ ಇಲ್ವಂತೆ. ದೇವಾಲಯ ಒಳಗೆ ಛಾಯಾಗ್ರಹಣ ನಿಷೇಧಿಸಲಾಗಿದೆ. ನೋಡಿ, ಫೋಟೋಗ್ರಫಿ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ.
ದೇವಾಲಯ ಒಳಗೆ
ಗುರು ಮೆಲುಗದ್ದಿಗೆ ಅಂತ ಮುಳ್ಳಪ್ಪ ಸ್ವಾಮಿ ಮಠ ಇದು.
ಮುಳ್ಳಪ್ಪ ಸ್ವಾಮಿ ಮಠ.
ಹಾಂ ನೋಡ್ರಪ್ಪ, ಇದೇ ವ್ಯೂ ಪಾಯಿಂಟ್ ನೋಡ್ರೋ. ಏನೋ ಕಾಣುತ್ತೆ ಅಲ್ಲಿ ಆ್ಯಂಗಲ್ ಇದು ಈ ರೇಂಜಲ್ಲಿ ಸ್ಟ್ರೈಟು.
ಅಲ್ಲ,
ಇಷ್ಟು ಬಗ್ಗಿಸ್ಬೇಕು, ಏನು ಕಾಣಲ್ಲ. ಟಾಪಲ್ಲಿ ಇದೀವಿ. ಆಗ ಯಾವ ಮಟ್ಟಕ್ಕಿದೆ ಅಂದರೆ ಮೋಡಗಳ ಸಮೇತ ನಮ್ಮ ಹತ್ರ ಬಂದು ಹೋಗೋ ರೇಂಜ್ ಕಾಣಿಸ್ತಾ ಇದೆ, ಅಷ್ಟು ಇದೆ ಕ್ಲೌಡ್.
ಇಲ್ಲಿ ನೆಟ್ವರ್ಕ್ ವ್ಯವಸ್ಥೆಗೆ ನೋಡಿ, ಸಿ ಸಿ ಕ್ಯಾಮ್ರಾ ವ್ಯವಸ್ಥೆನ ನೆಟ್ವರ್ಕ್ ವ್ಯವಸ್ಥೆಗೆ ಇಲ್ಲಿ ಡಿಶ್ ವ್ಯವಸ್ಥೆ ಇದ್ದಾರೆ ಏನೋ ಎಲ್ಲ ರೀತಿ ಕೂಡ ಗೊತ್ತಾಗ್ತದೆ. ಆಪ್ಷನಲ್ ಆಗಿ ಫಾಗ್ ನೋಡಿ ಯಾವ ರೀತಿ ನುಗ್ತಾ ಇದೆ ಅಂತ. ವಿಶೇಷತೆ ನೋಡಿ, ಈ ಗುಡ್ಡ ಥರ ಏನಿದೆ ಇದು ಪಾಯಿಂಟ್, ಇದರೊಳಗೆ ಗರ್ಭಗುಡಿ ಇದೆ. ಇಲ್ಲಿಂದ ಇಲ್ಲಿ ತನಕ ಮಠದ ಥರ ದೇವಸ್ಥಾನ ಮಾಡಿರೋದು ಅದು. ಅದೇ ವಿಶೇಷ ನೋಡಿ. ಅಲ್ಲಿ ಟಾಪಲ್ಲಿ ಗಂಟೆ ಕಟ್ಟಿದಾರಲ್ಲ, ಅದೇ ಗರ್ಭಗುಡಿ ಪಾಯಿಂಟ್ ಅದು. ಅದೇನು ಕಾಣ್ತಿದೆ ನೋಡಿ, ಹೌದೌದು, ಇದೇ ಇಲ್ಲಿ ವಿಶೇಷ. ಅಂದರೆ ಎತ್ತರದ ಪ್ರದೇಶ ಅಷ್ಟೇ. ಹಾಂ, ಫೋಟೋ ಹೊಡ್ಕೊಳ್ತಾ ಇದ್ದಾರೆ ನೋಡಿ. ಸ್ವಲ್ಪ ಕೊನೆಗೂ ನಮ್ಮ ಮುಳ್ಳಯ್ಯನಗಿರಿ ವ್ಯೂ ಪೀಕ್ನ ಮುಗಿಸ್ಕೊಂಡಿದ್ದೀವಿ. ಈ ಕಡೆ ಒಂದು ಏನೋ ಹೋಗಿ ಇಟ್ಟಿದ್ದಾರೆ, ಆ ಕಡೆ ಒಂದು ಏನೋ ದೇವರು ಇಟ್ಟಿದ್ದಾರೆ. ಎರಡು ಸೈಡು ಎರಡು ಥರ ಇದೆ. ಅಲ್ಲೇನೋ ಬಸವಣ್ಣನ ಒಂದು ಇದಿದೆ ಆ ಪಾಯಿಂಟ್ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ತೋರಿಸಿದ್ದೆ. ಇನ್ನು ಬರ್ತಾ ಇದ್ದಾರೆ ಜನ. ಸಾವಿರದ ಇನ್ನೂರು ಗಾಡೀಲಿ ಇನ್ನು ಮುನ್ನೂರು ಗಾಡಿ ಬುಕ್ಕಿಂಗ್ ಎಷ್ಟಾಗಿದೆ ಗೊತ್ತಿಲ್ಲ. ಅದು ಅದಲ್ಲ ಕರ್ರಿ, ಚಿನ್ನಮ್ಮ ಚಿನ್ನಮ್ಮ ಅಕ್ಕ ನೋಡಿ ಬೇಕಾದ್ರೆ ಸುಳ್ಳು ಹೇಳ್ತೇನೆ ನೋಡಿ. ಗಾಡೀಲಿ ಬರೋದಕ್ಕಿಂತ ಹಿಂಗೆ ನಡ್ಕೊಂಡು ಹೋಗೋದು ನಡ್ಕೊಂಡು ಬರೋದೇ ಒಂದು ಖುಷಿ ನೋಡಿ. ಸೈಡಿ ಬರೋ ಮಗಳು. ಹಾಂ, ಏನು ನೋವಾಗಲ್ಲ, ಏನು ಅಂತ ಮಹಾ ಗನಂದರೇಪಲ್ ನೋಡಿ ಗಾಡೀಲಿ ಪಾ ಜಾಲೇ.
ಸೇತು ಗೀತು ಸೇತು ಪಾತು ಬಂದಿದ್ರೆ
ಅಯ್ಯೋ ಅವನು ನೋಡ್ರು. ಐಸಾ ಜಪ್ಪ ಜಪ ಐಸಾ ಮುಳ್ಳಯ್ಯನಗಿರಿ ಐಸಾ ನೋಡಿ ಹೆಂಗಿದೆ ವ್ಯೂ. ಆ
ಯಾವ ಹಾಡಿಗೆ ಪ್ರಿಪೇರ್ ಹಾಕಬೇಕು ಸುಮ್ಮನೆ.
ಸೈಡಿ ಬರೀ ಗಾಡಿನಾ ಎಂತ ಸೌಂಡು, ವೆಹಿಕಲ್ಗಳು ಬರೋದೇ ಕಾಣಿಸ್ತಲ್ಲ ನೋಡಿ. ಗಾಡಿಗಳು ಬರ್ತಾ ಇದೆ, ಅವರು ಕೂಡ ಲೈಟ್ ಹಾಕೊಂಡು ಬರ್ತಾರೆ. Enjoy enjoy.
ಜಾಲಿ ಜಾಲಿ.
ಪೀಕ mullayanageri peak ನೋಡ್ರು.
ಗಾಡಿಗೆ ಬಾಡಿಗೆ ಕೊಡ್ಬೇಕಾ?
ದುಡ್ಡು ಮಾಡಿ ದುಡ್ಡು ಮಾಡಿ ಬೆಂಗಳೂರಲ್ಲಿ ಎಲ್ಲ ಕೂಡಿ ಇಡ್ತೀರಲ್ಲ, ಮಲ್ನಾಡು ಭಾಗದವ್ರು ಕೂಡಿ ಇಡ್ತೀರಲ್ಲ, ಬನ್ನಿ ಸಾಯದ್ರೊಳಗೆ ಇಂಥದ್ದು ಒಂದೊಂದು ಪ್ಲೇಸ್ ನೋಡ್ಬಿಡಿ. ಬದುಕಿ ಸಾರ್ಥಕ ಆಗ್ಲಿ ಜೀವನ, ವೇಸ್ಟ್ ಮಾಡ್ಕೋಬೇಡಿ ಜೀವನನ. ಕೆಲಸ ಮಾಡೋರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀರ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ ಕೆಲವರು, ಇನ್ನೂ ಏನೇನೋ ಆಗಿ ಸಾಯ್ತಾರೆ. ಬನ್ನಿ ಎಂಜಾಯ್ ಮಾಡಿ. ನೋಡಿ ಅಲ್ಲ ಒಂದು ಹಾಲು ಕುಡಿಯಪ್ಪು ಏನು ಒಂದು ಒಂದೂವರೆ ವರ್ಷದ ಪಾಪನ ಸಮೇತ ಕರ್ಕೊಂಡು ಬಂದಿದ್ದಾರೆ. ಇವಾಗಿದ್ದಾಗಲೇ ಭೂಮಿನ ತೋರಿಸ್ಬಿಡೋಣ ಸುಂದರವಾಗಿ ಅಂತ. ನೋಡಿ ನಮ್ಮ ಕಡೆ ಸಾಂಗ್ ಒನ್ ಲೆಸ್. ಏನ್ ಯೂಟ್ಯೂಬರ್ ಹಾಕೊಂಡ್ ನಿಂಗೆ ಚಂಗ್ಲಾಡ್ತಾನೆ ಅನ್ಕೋಬೇಡಿ.
ಫುಲ್ ಪಾಕ್ ಬರ್ತಾ ಇದೆ ನಿಲ್ಸಾಗಿ.
ಗಾಡಿ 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 ಗಾಡಿ
ಏ ಸೆಡಿ ಬನ್ನಿ, ರೆಡಿ. ಫೋರ್ ಇಂಟು ಫೋರ್ ಗಾಡೀಲಿ ಬ ಕರ್ಕೊಂಡು ಬರ್ತಾ ಇದ್ದಾರೆ.
ನಡ್ಕೊ ಹೋಗೋದ್ರಿಂದ ಎಷ್ಟು ಮಜಾ ಇದೆ ಗಾಡಿ ದುಡ್ಡು ಕೊಟ್ಟು ಹೋಗೋದ್ರಿಂದ.
ಹಾ, ತ್ರೀ ಹಂಡ್ರೆಡ್ ರುಪೀಸ್ ಒಂದು ಗಾಡಿ, ಐದು ಜನ ಇದ್ರೆ. ಅದೇ ಐದು ಜನದ ಮೇಲೆ ಜಾಸ್ತಿ ಇದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಎರಡು ಕಿಲೋಮೀಟರ್ ಆಗಲ್ಲ, ಆರಾಮಾಗಿ ಜಾಲಿ ಮಾಡ್ಕೊ ಬರ್ಬೋದು. ಬರೋರೆಲ್ಲ ಆಲ್ಮೋಸ್ಟ್ ಟ್ರೈ ಮಾಡಿ, ನಡೆಯೋಕ್ಕಾಗ್ತಾ ಇರೋರು ಇದ್ರೆ ಮಾತ್ರ ಗಾಡಿ ತಗೊಂಡು ಬನ್ನಿ, ಗಾಡೀಲಿ ಬನ್ನಿ, ಇಲ್ಲಾರೆ ನಡ್ಕೊಂಡು ಬನ್ನಿ. ನೋಡಿ ನಾವು ಜಾಲಿ ಮಾಡ್ಕೊ ಹೋಗ್ತಿದ್ವಿ. ಜಸ್ಟ್ ಒಂದು ಏನಾದ್ರೂ ಒಂದು ಸಾಂಗ್ ಬೇಕಿತ್ತು ಅಷ್ಟೇ. ಇಲ್ಲಿ ಫಾಗಿಗೆಲ್ಲ ಫುಲ್ ಕವರ್ ಆಗ್ತಿದೆ ನೋಡಿ, ಹೆಂಗಾಗ್ತಿದೆ ಪರಿಸ್ಥಿತಿ. ಪ್ಲಾಸ್ಟಿಕ್ಕು ಮಳೆ ಬರ್ತಿದೆ, ಮಳೆ ಆದ್ರೆ ಮೇಲೆ ಟಾಪಲ್ಲಿ ಇಲ್ಲ.
ನಾವು ಅನ್ಕೊಂಬಂದದ್ದು ಯಾವುದು, ನಾವು ಬರ್ತಾ ಯಾವುದು ಅನ್ಕೊಂಬಂದಲ್ಲ ಹತ್ತಾಗ ಚಿತ್ರದುರ್ಗ ಅಂತ
ಏನು ಹಾ ನೋಡಿ,
ಸಕಲೇಶ್ಪುರಕ್ಕೆ ಬಂದ್ಮೇಲೆ.
ನಮ್ಮೂರು ಸಕಲೇಶ್ಪುರ ಟೌನಿಂದ ಇಪ್ಪತ್ತೈದು ಕಿಲೋಮೀಟರ್ ಹಿಂದೆ. ಟೌನಿಗೆ ಬಂದಾದ್ಮೇಲೆ ಪ್ಲಾನಿಂಗ್ ಚೇಂಜು. ಚಿತ್ರದುರ್ಗ ಹೋಗೋಕ್ಕಿದ್ದವರು ಚಿಕ್ಕಮಂಗ್ಳೂರ್ಗೆ ಬಂದು ನಾಳೆ ಶಿವಮೊಗ್ಗ ಪ್ಲಾನಿಂಗ್ ಹಾಕಿದ್ದೀವಿ. ನೋಡೋಣ ಇನ್ನೇನು ಯಾವ್ಯಾವ ಪ್ಲೇಸ್ ಕವರ್ ಆಗುತ್ತೆ ಅಂತ.
ಎಲ್ಲೆಲ್ಲಿಗೆ ಹೋಯ್ತೀವಿ ನೋಡೋಣ.
ಆ, ನೋಡಿ ನಮ್ಮ ನಮ್ಮ ಚಿನಾಲಿ ಹೆಂಗೆ ಹೇಳ್ತಿದೆ.
ಚೆನ್ನಾಗಿ ಇದ ಮಾಡ್ಬೇಕು.
ನಾಲ್ಕು ಜನ ಅಂತ ನೋಡಿದೆ, ಸಣ್ಣ ಮಕ್ಳ ಹತ್ರ ಸೇರಿ.
ಅದಕ್ಕೆ ಕಾರಣ ಅಂತ ಅಲ್ಲ, ಫಸ್ಟು ಬೇರೆ ಎಲ್ಲ ಕಾರಣಗಳನ್ನ ರೂಲ್ ಔಟ್ ಮಾಡಬೇಕು. ಅದಾದ ಮೇಲೆ ಇದು ಕೆಲವೊಂದು ಪದರದ ಮೇಲೆ ಪ್ರೆಸ್ ಆಗ್ತಾ ಇರುತ್ತೆ ಗೆಡ್ಡೆಗಳು, ಅಂಥ ಗೆಡ್ಡೆಗಳನ್ನ ತೆಗಿಬೇಕು.
ವಾವ್,
ಅಥವಾ ಕೆಲವೊಂದು
ಅಲ್ಲಿ ನೋಡಿ, ವಾವ್
ಒಳಗಡೆ ಇರುತ್ತೆ ಅಂತ
ನೋಡಿ ಅಲ್ಲಿ, ವಾವ್ ನಮ್ಮನೆ ತೋಟ ನೋಡಿ, ವಾವ್.
ಈ ರೀತಿಯಾದ ಚಿಕಿತ್ಸೆಗಳಿರುತ್ತೆ.
ಅದ ನೋಡ್ಕೊಂಡು ವಾವ್
ಇನ್ನು.
ಈ ಸಿಲ್ವರ್ ಎಷ್ಟು ಹಾಕಾರ ಮರೈತೆ ಬಗ್ ಬಗ್ಗಿ.
ಅನ್ನೋದಲ್ಲ. ಏನೇ ಆದ್ರೂ ಆನಂದಣ್ಣ, ಇದ್ರಲ್ಲಿ ಒಂದು ಪ್ಲೇಸ್ ನೋಡಿದ್ದೆ ಕರಿ.
ವಾವ್, ಇಲ್ಲಿ ಇಲ್ಲಿ ಹೆಬ್ಬೆ ಫಾಲ್ಸ್ ಅಂತ ಹಾಕು.
ಬಸ್.